ಇದು ರೀಸೆಂಟಾಗಿ 6 ಮಂತ್ಸ್ ಆಯ್ತು ತೊಗೊಂಡು. 30-40 ಟೋಟಲ್ ನಮಗೆ 1 ಕೋಟಿ 50 ಲಕ್ಷ ಆಗಿತ್ತು.
ಮನಸೊಂದಿದ್ದರೆ ಮಾರ್ಗವು ಉಂಟು.
ಕಾರ್ಗೆ ಎಷ್ಟಾಯ್ತು ಇದು?
ಇದು 45 ಆಯಿತು.
ವಾವ್, 45 ಲ್ಯಾಕ್.
ಹಾಂ, ಚಿಕ್ಕದಾಗಿ ಫಾರ್ಮ್ ಮಾಡಿದ್ದೀನಿ.
ನಮ್ಮ
ಒಂದು 20 ಹಸು, 100 ಕುರಿ, ಆ ಥರ ಒಂದು ಚಿಕ್ಕದಾಗಿ ಕೋಳಿಗಳು ಒಂದು 1000 ಕೋಳಿ
ಬ್ರೋ, ನೀವು ನೆಕ್ಸ್ಟ್ ಲೆವೆಲ್ ಬ್ರೋ.
ಅಂತ ಮಾಡಿದ್ದೀನಿ ತೋಟಕ್ಕೆ ಅಂತ.
ಹಂಗಾರೆ ಈ ತೋಟಕ್ಕೆ ಇದ್ರಲ್ಲಿ ಹೋಗ್ತಾ ಇರ್ತೀರ ಅವಾಗ ಅವಾಗ ಫ್ಯಾಮಿಲಿ.
ದಿನಕ್ಕೊಂದು 800 ಮೊಟ್ಟೆ ಬರ್ತಾಯಿದೆ. ಒಂದು ಮೊಟ್ಟೆ ಒಂದು 11 ರೂಪಾಯಿ, 8,800 ರೂಪಾಯಿ ಪರ್ ಡೇಗೆ ಬರುತ್ತೆ. ಮತ್ತು ಹಸುಗಳಿಂದ ಹಾಲು ಹಾಕ್ತಾಯಿದ್ದೀನಿ, ಒಂದು 150 ಲೀಟ್ರ್ ಹಾಕ್ತಾಯಿದ್ದೀನಿ ದಿನಕ್ಕೆ. ಆ ಕುರಿಗಳು ಸೇಲ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ GST raid ಆಯಿತು. ರೈಡಾಗಿ ಒಂದೊಂದಲ್ಲ,
ಎಷ್ಟು ಒಂದು 50 ಲಕ್ಷ ಹೋಯ್ತಾ?
ಇಲ್ಲ ಇಲ್ಲ, ಒಂದು 15 ಲಕ್ಷ ಗೌರ್ಮೆಂಟ್ ಕಟ್ಟಿದ್ರಿ.
ಯೋ ಮೈ ಗಾಡ್, ಕರೆಕ್ಟಾಗಿ ಕಟ್ಟಿದ್ರೆ ಎಷ್ಟಾಗೋದು?
ಗೌರ್ಮೆಂಟ್ ಕಟ್ಟಿ ಅಂದರೆ ಕರೆಕ್ಟಾಗಿ ಕಟ್ಟಿದ್ರೆ ಒಂದು 5 ಲಕ್ಷದಲ್ಲಿ ಆಗ್ತಾಯಿತ್ತು. ಓದಿಲ್ಲ, ನನಗೆ ಆಸ್ತಿ ಇಲ್ಲ, ಒಂದು ಮನೆ ಇಲ್ಲ, ನನಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ನನ್ನ ನಮ್ಮ ಅಮ್ಮ ಹತ್ರನೇ ಒಂದು ಗಾರೆ ಕೆಲ್ಸಕ್ಕೆ ಹೋದಾಯ್ತಾಗೋ ನನ್ನ ಹೆಂಡತಿ ಜೊತೇಲಿ ಇಲ್ಲ.
ಏನು ಗಾರೆ ಕೆಲ್ಸದ ಹುಡುಗನು ಲವ್ ಮಾಡ್ತಾ ಇದ್ರು ಹುಡುಗಿರಂದಂಗ ಆಯ್ತು.
ಹೌದು, ಇವನು ನನ್ನ ಮಚ್ಚ ಏನು
ಮಚ್ಚ, ಹಾಯ್ ಮಚ್ಚ, ಬ್ರೋ ಕರ್ಕೊಂಡ್ ಬಂದಿದ್ದೀನಿ ಮಚ್ಚ. ಯಾಕ ರನ್ನಿಂಗ್ ಮಚ್ಚ?
ಮನಸೊಂದಿದ್ದರೆ ಮಾರ್ಗವು ಉಂಟು.
ಬನ್ನಿ, ನಮ್ಮ ಬ್ರೋಸನ್ನ ಬ್ರೋ ರಾಜೇಶ್ ಬ್ರೋ ಮನೆಗೆ ಬಂದಿದ್ದೀವಿ. ಮನೆ ಯಾವಾಗ ಕಟ್ಟಿದ್ದು, ಯಾವಾಗ ತಗೊಂಡಿದ್ದು, ಹೇಗೆ ಏನು ಈ ಮನೆ ಕತೆ?
ಅಕ್ಕ. ಇದು ರೀಸೆಂಟಾಗಿ ತೊಗೊಂಡಿದ್ದು, ಒಂದು 6 ಮಂತ್ಸ್ ಆಯಿತು. ಇದು ಬೇರೆಯವ್ರು ಹಾಂ ಶಾಪ್ ಮಾಡಿದ ಮೇಲೆ ತೊಗೊಂಡಿದ್ದು ಅಕ್ಕ.
ಶಾಪ್ ಮಾಡಿದ್ಮೇಲೆ? ಮುಂಚೆ ಎಲ್ಲಿದ್ರಿ?
ಮುಂಚೆ ಬಾಡಿಗೆ ಮನೇಲಿ ಇದ್ದಿದ್ದು ನಾನು.
ಓಕೆ, ಇದೇ ಏರಿಯಾದಲ್ಲೇ.
ಹಾಂ, ಇದು ಕೇರ್ಪುರಮಲ್ಲಿ ಬಾಡಿಗೆ ಮನೇಲಿ ಇದ್ದಿದ್ದು. ನಮಗೆ ಬಾಡಿಗೆ ಕಟ್ಟೋಷ್ಟು ಕೆಪಾಸಿಟಿನೂ ಇದ್ದಿಲ್ಲ, ಅಷ್ಟು ಇದಾಗಿದ್ದಿದ್ದು.
ಓಕೆ.
ಇದು ರೀಸೆಂಟಾಗಿ 6 ಮಂತ್ಸ್ ಆಯ್ತು ತೊಗೊಂಡು. ಆಲ್ಮೋಸ್ಟ್ ಲೋನಲ್ಲಿದೆ. ಮಿಕ್ಕಿದೆ
ಎಷ್ಟಿದೆ, ಎಷ್ಟು ಡೈಮೆನ್ಷನ್, ಎಷ್ಟು ಸ್ಕ್ವೇರ್ ಫೀಟ್?
ಇದು 30-40 ಟೋಟಲ್ ನಮಗೆ ಒಂದು ಚಿಲ್ಲರೆ ಆಗಿತ್ತು. ಲೋನು 1 ಕೋಟಿ 50 ಲಕ್ಷ ಆಗಿತ್ತು.
ಒಂದು ಚಿಲ್ಲರೆ ಅಂದರೆ 1 ಕೋಟಿ.
ಅದರಲ್ಲಿ ಸ್ವಲ್ಪ ಲೋನ್ ಇದೆ. ರೀಸೆಂಟಾಗಿ ಅಂದರೆ 6 ಮಂತ್ಸ್ ನನ್ನ ಆಸೆ ಗೋಲ್ ಇದೆ ಇದ್ದಿದ್ದು ಮನೆ ತೊಗೋಬೇಕು ಅಂತ
ಮನೆ ಒಂದು ಚಂದದ ಅಂದದ ಒಂದು ಮನೆ ಮಾಡಬೇಕು, ಕುಟುಂಬದವರೆಲ್ಲ ಇಡಬೇಕು ಅಂತ ಹೇಳಿ.
ಇಡಬೇಕಂತ ತೊಗೊಂಡಿದ್ದೆ.
ಬಾಡಿಗೆ ಮನೇಲಿ ಇದ್ದಿದ್ದೆ ಸಾಕಾಗೋಗಿತ್ತು.
ಸಾಕಾಗೋಗಿದೆ ಅಂತಲ್ಲ, ಒಂದು ಚಿಕ್ಕ ವಯಸ್ಸಿಂದನೂ ಆಸೆ, ಅವಾಗಿಂದನೂ ಬಾಡಿಗೆ ಮನೆಯಲ್ಲೇ ಇದ್ದಿದ್ದು, ಒಂದು ಮನೆ ತೊಗೋಬೇಕು ಅಂತ
ತಂದೆ ತಾಯಿ ಎಲ್ಲ ಎಲ್ಲಿದ್ರು?
ಎಲ್ಲ. ಅಂದರೆ ಊರಲ್ಲಿ ಇದ್ದಿದ್ದು, ಅಲ್ಲೊಂದು ಚಿಕ್ಕ ಮನೆ ಇತ್ತು. ಆವಾಗ ಒಂದು ಟೈಮಲ್ಲಿ ಸೇಲ್ ಮಾಡಿಬಿಟ್ರಿ ಕಷ್ಟಕ್ಕೆ.
ನಿಮ್ದು ಜಮೀನು, ತೋಟ, ಮನೆ ಅಷ್ಟೇ ಇತ್ತು.
ಅವೆಲ್ಲ ಏನೂ ಇದ್ದಿಲ್ಲ ಅಕ್ಕ, ಮನೆ ಅಷ್ಟೇ ಇದ್ದಿದ್ದು.
ಓಕೆ.
ಅದನ್ನ ವಾಟರ್ ಪ್ರೂಫಿಂಗಲ್ಲಿ ಒಂದು ಕೆಲಸ ಮಾಡ್ತಾಯಿದ್ರು.
ತಂದೆ ಏನು ಕೆಲಸ ಮಾಡ್ಕೊಂಡಿದ್ದಿದ್ದು? ಅಮ್ಮ?
ಅದೇ ಅವರು ಮನೆಯಲ್ಲೇ ಇದ್ರು, ಮನೆಯಲ್ಲೇ ಇದ್ರು.
ಅಂದರೆ ಕಷ್ಟನೇ.
ಹಾಂ
ಇಲ್ಲಿಗೆ ಬೆಂಗಳೂರಿಗೆ ನೀವು ಬಂದಾಗ ನೀವು ಒಬ್ಬರೇ ಬಂದಿದ್ದು, ಇನ್ನು ಫ್ಯಾಮಿಲಿ ಎಲ್ಲ ಊರಲ್ಲೇ ಇದ್ದಿದ್ದು?
ಅಕ್ಕ, ಫಸ್ಟ್ ನಾನು ಒಬ್ಬನೇ ಬಂದಿದ್ದು. ಮತ್ತು ನಮ್ಮ ಅಪ್ಪ ನಮ್ಮಮ್ಮ ಅವರು 2017ರಲ್ಲಿ ಅವ್ರು ಬಂದರು. ಅವರು ನಮ್ಮಪ್ಪ ಇಲ್ಲೇ ರೀಸೆಂಟಾಗಿ ಇಲ್ಲೇ ಕೆಲಸ ಮಾಡಿಕೊಂಡು ಇದ್ದಿದ್ದು. ನಾನು ಅಲ್ಲೇ ಇದ್ದೆ, ನಮ್ಮ ಮಾವರ ಅಂಗಡಿಯಲ್ಲೇ ನಾನು ಕೆಲಸ ಮಾಡ್ತಾಯಿದ್ದೆ. 2021ರಲ್ಲಿ ಆಲ್ಮೋಸ್ಟ್ ರಿಟರ್ನ್ ಬಂದು ಇಷ್ಟೆಲ್ಲ.
Okay, great. ಏನಾದ್ರು ಆಲ್ಟ್ರೇಷನ್ ಮಾಡಿದ್ರಾ ಮನೆ ತಗೊಂಡಾದ್ಮೇಲೆ?
ಅಕ್ಕ, ಇದು ಬಂದು ಸಿಂಪಲಾಗಿ ಕಟ್ಟು ಬಿಟ್ಬಿಟ್ಟಿದ್ರು. ಹಾಂ,
ಸಿಂಪಲ್ ಮನೆ, ಮನೆ ಕಟ್ಟಿದ ಮನೆನೇ ತಗೊಂಡಿದ್ದು ನೀವು?
ಕಟ್ಟಿದ ಮನೆಯೇ ಅವರು.
ಅಷ್ಟೊಂದು ರೇಟ್ ಇದೆಯಾ ಇಲ್ಲಿ ಈ ಏರಿಯಾದಲ್ಲಿ?
ಅಕ್ಕ, ಇಲ್ಲೆಲ್ಲ 10,000 ಹೊಡ್ತಾಯಿದೆ ಇವಾಗ ಸ್ಕ್ವೇರ್ ಫೀಟ್.
ಎಷ್ಟಿದೆ? ಓ ಮೈ ಗಾಡ್. ಹಾಂ ಹಾಂ ಹಾಂ.
ಅಂದರೆ ಸಿಂಪಲ್ ಕಟ್ಬಿಟ್ಬಿಟ್ಟಿದ್ರು. ಮತ್ತು ನಾನು ಇಂಟೀರಿಯರು ಎಲ್ಲ ನಾನು ಮಾಡ್ಕೊಂಡಿದ್ದು.
ಅಲ್ಲ, ಹೆಂಗೆ ಬ್ರೋ ರಾಜೇಶ್ ಬ್ರೋ, ಹೆಂಗೆ ಈ ಕಡೆ ಇದಕ್ಕೆ ಇನ್ವೆಸ್ಟ್ ಮಾಡಿದ್ರಿ? ನಾವು ಬ್ರಾಂಚ್ ಮೇಲೆ ಬ್ರಾಂಚ್ 4 ಕಡೆ ಮಾಡಿದ್ರಿ, ಮತ್ತೆ ಈಗ ಮನೆಗೆಲ್ಲ ಮನೆಯೆಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರಿ?
ಅಕ್ಕ, ತುಂಬ ಅಂದರೆ ನೋಡಿ, ಒಂದು ಟೈಮ್ಗೆ
ನಿಮ್ಮನ್ನ ನೋಡಿದ್ರೆ ಟೆನ್ಷನ್ ತಗೊಳ್ಳೋ ಥರ ಕಾಣಿಸಲ್ಲ, ಕಾಮ್ ಆಗಿ ಕೂಲ್ ಆಗಿದ್ದೀರಾ, ಹೆಂಗೆ?
ಇಲ್ಲ ಇಲ್ಲ ಹಂಗಲ್ಲ, ಒಂದು ಟೈಮ್ಗೆ ಗೃಹಪ್ರವೇಶ ಒಂದು ಇನ್ನೊಂದು 15 ಡೇಸ್ ಇದೆ. ಇಮಿಡಿಯೇಟ್ ಲೈಕ್ ಇದು ಮಾಡಬೇಕಾಗಿತ್ತು. ಆ ಟೈಮಲ್ಲಿ GST raid ಆಯಿತು. ರೈಡಾಗಿ ಒಂದೊಂದಲ್ಲ, ಹಾಂ, ರೈಡ್ ಆಯಿತು.
ನಿಮ್ಮ ರೈಡ್ ಆಯ್ತಾ? ಯಾಕೆ GST ಸರಿ ಕಟ್ಟಿರ್ನಿಲ್ವಾ ನೀವು?
ಅಂದರೆ ಕಟ್ತಾ ಇತ್ತು. ಒಂದು 4-5 ಬಿಲ್ ಇದ್ದಿರಲಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ಕೇಸಾಗಿ ಎಲ್ಲ ತುಂಬ ಒಂದೊಂದಲ್ಲ, ಏನಿಲ್ಲ, ಅದು ತುಂಬ ದೊಡ್ಡ ಅಮೌಂಟ್ ಯಾಕ ಹೋಯಿತು.
ಎಷ್ಟು ಕಳ್ಕೊಂಡ್ರಿ ಅವಾಗ?
ಅಂದರೆ ಗೌರ್ಮೆಂಟ್ಗೆ ಕಟ್ಟಿದ್ದು.
ಎಷ್ಟು ಒಂದು 50 ಲಕ್ಷ ಹೋಯ್ತಾ?
ಇಲ್ಲ ಇಲ್ಲ, ಒಂದು 15 ಲಕ್ಷ ಗೌರ್ಮೆಂಟ್ಗೆ ಕಟ್ಟಿದ್ರಿ.
ಯೋ ಮೈ ಗಾಡ್.
ಗೌರ್ಮೆಂಟ್ ಕಟ್ಟಿ
ಕರೆಕ್ಟಾಗಿ ಕಟ್ಟಿದ್ರೆ ಎಷ್ಟಾಗೋದು?
ಅಂದರೆ ಕರೆಕ್ಟಾಗಿ ಕಟ್ಟಿದ್ರೆ ಒಂದು 5 ಲಕ್ಷದಲ್ಲಿ ಆಗ್ತಾಯಿತ್ತು.
ನೋಡಿದ್ರಾ GST bill ಯಾವಾಗಲೂ ಕಟ್ಟಿ ಅಂತ ಹೇಳ್ತೀವಿ, ಯಾಕೆ ಅಂತ ಹೇಳಿದರೆ ಎಲ್ಲ ಬಿಲ್ಗಳನ್ನ ಯಾಕೆ ಸೇವ್ ಮಾಡಿ ಇಟ್ಕೊಂಡಿರ್ಬೇಕು ಇದೇ ಕಾರಣಕ್ಕೆ.
ಅದು ಗುಣಪಾಠನೇ ಅನ್ಬೋದು. ನೋಡಿ, ನಾವು ಕರೆಕ್ಟಾಗಿದ್ದರೆ ಅವರು ತೊಂದರೆ ಮಾಡಲ್ಲ. ನಾವು ಕರೆಕ್ಟಾಗಿ.
ಎಷ್ಟು ಇವ್ರು ಕ್ಯಾಲ್ಕುಲೇಟ್ ಮೈಂಡು, ಏನೋ ದಡ್ರ ಥರ ಏನಲ್ಲ, ಓದಿಲ್ದೆಲ್ಲ ಇರ್ಬೋದು, ಆದ್ರೆ ಬಿಸ್ನೆಸ್ ಮೈಂಡಲ್ಲಿ ಪಕ್ಕಾ ಇದ್ದಾರೆ. ಒಂದು ಅಂಗಡಿ ಕಟ್ಟೋದು ಬೆಂಗಳೂರಲ್ಲಿ ಅಷ್ಟು ಸುಲಭ ಅಲ್ಲ. ಇಷ್ಟು ಯಂಗ್ ಏಜ್ಗೇನೆ ಎಂಟರ್ಪ್ರಿನರ್ ಆಗಿ ಈ ಥರ ಬೆಳೆದಿದ್ದಾರೆ ಅಂತ ಹೇಳಿದಾಗ ಇವರೇ ಮಿಸ್ ಮಾಡ್ಕೊಂಡಿದ್ದಾರೆ. 5 ಲಕ್ಷಕ್ಕೆ 15 ಲಕ್ಷ, 10 ಲಕ್ಷ ಲಾಸ್ ಆಯಿತು. ಆ 10 ಲಕ್ಷನ ನೀವು ದುಡಿಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀರಾ?
ಮತ್ತು ನನ್ನ ಚಿಕ್ಕ ಆಸೆ ಇದು, ರೀಸೆಂಟಾಗಿ ತೊಗೊಂಡಿದ್ದು.
ಕಾರು ಓಕೆ. ಅವಾಗ ನಾ ಬಂದಿದ್ದು ರೆಡ್ ಕಲರ್ ಕಾರಲ್ಲಿ.
ಅದು ನಾನು ಹೇಳ್ನಲ್ಲ, ಲೋನ್ ಮಾಡಿ ಅಂಗಡಿ ಬಂಡವಾಳ ಹಾಕಿದ್ದು, ಅದ್ರ ಮೇಲೆ ತೊಗೊಂಡಿದ್ದಿದ್ದು ಲೋನು.
ಓಕೆ, ಕಾರ್ಗೆ ಎಷ್ಟಾಯ್ತು ಇದು?
ಇದು 45 ಆಯಿತು.
ವಾವ್, 45 ಲ್ಯಾಕ್.
ಹಾಂ
ನಮ್ಮ Bro Zone Rajesh ಬ್ರೋ ಕಾರ್ ನೋಡಿ 45 ಲ್ಯಾಕ್ದು. ಓಕೆ, ಫಸ್ಟ್ ಯಾರನ್ನು ಕೂರಿಸ್ಕೊಂಡೋದ್ರಿ? ಎಷ್ಟು ದಿನ ಆಯ್ತು ಇದು ತಗೊಂಡು?
ಅಕ್ಕ, ಇದು 2 ಮಂತ್ಸ್ ಆಯಿತು ತೊಗೊಂಡು. ನಮ್ಮ ಫ್ಯಾಮ್ಲಿ, ಲೈಕ್ ನಮ್ಮ ಫ್ಯಾಮ್ಲಿ ಬಂದಿದ್ದು ತೊಗೊಂಡು.
ಓಕೆ, ಈ ರೋಡಲ್ಲಿ ಹೋಗುತ್ತಾ ಬ್ರೋ ಇದು?
ಹಾಂ, ಹೋಗುತ್ತೆ, ಹಿಂಗೆ ಹೋಗುತ್ತೆ, ಹಿಂಗೆ ಹೋಗುತ್ತೆ.
ಓಕೆ, ವಾಹ್, ನೈಸ್. ಅಂದರೆ ನಿಮ್ಮ ಡ್ರೀಮ್ ಇತ್ತು ಇದೇ ಕಾರ್ ತಗೋಬೇಕು, ಇದೇ ಕಲರು, ಮತ್ತು ನಿಮ್ಮ ಬ್ರ್ಯಾಂಡ್ ಸ್ಟಿಕರಿಂಗ್ ಬೇರೆ ಇದೆ Bro Zone ಅಂತ ಹೇಳಿ.
ಹಾಂ, ನನ್ನ ಡ್ರೀಮ್. ಹೌದಕ್ಕ, ಹೌದು. ಇಲ್ಲ, ಡ್ರೀಮ್ ಅಂತ ಬಂದರೆ ಡ್ರೀಮ್ ಇದೆ ಒಂದು ಕಡೆ, ಒಂದು ಕಡೆ ಕೇರ್ಲೆಸ್ ಮಾಡಿದ್ರು ಒಬ್ಬರು. ಸೆಕೆಂಡ್ಸಲ್ಲಿ ತೊಗೊಂಡು ಸೆಕೆಂಡ್ಸ್ ಓಡಾಡ್ತಾ ಇದ್ದಾರೆ ಅಂತ ಒಂದು ಟಾಕ್ ಬಂದಿತ್ತು.
ಅಂದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೇ ಏ ಸೆಕೆಂಡ್ ಹ್ಯಾಂಡ್ಲು ಆ ಥರ.
ಆ ಒಂದು ಫ್ಯಾಮ್ಲಿ, ಹಾಂ, ಫ್ಯಾಮ್ಲಿ ಅಂತಲೇ ಬರ್ಬೋದು.
ಹಾಂ,
ಕೇರ್ಲೆಸ್ ಮಾಡ್ತಾಯಿದ್ರು ಅಂತ ಓಡಾಡ್ತಾ ಅಂತ ಇದು ಬಂದಿತ್ತು.
ಏ ಇವನೇನು ಮಗ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡು ಓಡಾಡ್ತಾ ಇದ್ದಾನೆ ಅಂತ ಈ ಥರ.
ಆವಾಗ ಒಂದು ಚಾಲೆಂಜಲ್ಲಿ ತೊಗೊಂಡಿದ್ದಕ್ಕ ಇದು.
ಹ್ಞೂ.
ಹಠ ಮತ್ತೆ ಛಲ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಹೇಳಿದ್ರೆ ನೀವೇ ಉದಾಹರಣೆ.
ಖಂಡಿತ ಮಾಡ್ಬೋದು, 100% ಮಾಡ್ಬೋದು.
ಇವಾಗ ಯಾವುದೇ ಅಂಬಾನಿ ಬೇಡ, ಟಾಟಾ ಬಿರ್ಲಾ ಬೇಡ ನಮಗೆ ರೋಲ್ ಮಾಡೆಲ್ ಆಗಿ ತಗೊಳ್ಳೋದಕ್ಕೆ. ನಮ್ಮ Bro Zone Rajesh bro ಸಾಕು ನಮ್ಗೆ ಇವಾಗ. Okay, nice. ನಮಗಂತೂ ತುಂಬ ಖುಷಿ ಆಯಿತು ನಿಮ್ಮ ಈ ಬೆಳವಣಿಗೆ ಎಲ್ಲ ನೋಡಿ. ಯಾಕೆಂತ ಹೇಳಿದ್ರೆ ನೀವು ಹೇಳಿದ್ರಿ 7th ಓದಿದ್ದು ಅಂತ ಹೇಳಿ ಅಷ್ಟೇ. ಎಷ್ಟೋ ಜನ ಓದಿಲ್ಲ ಓದಿಲ್ಲ ಅಂತ ಕೊರಗ್ತಾ ಇರ್ತಾರೆ. ಓದಿಲ್ಲ ಅಂದ್ರೂ ಕೂಡ ಜೀವನದಲ್ಲಿ ಏನಾದರೂ ಒಂದು ಛಲ ಇದ್ರೆ ಮಾಡ್ಬೋದು ಅಂತ ಹೇಳಿ.
ಅಂದರೆ ಒಂದು ಟೈಮಲ್ಲಿ ನಾನು ನಮ್ಮ ಅಮ್ಮ ಹತ್ರನೇ ಕೇಳಿದ್ದಕ್ಕ ನಾನು, ಹಿಂಗೆ ಕೇಳ್ತಾಯಿದ್ದೆ, ಓದಿಲ್ಲ, ನನಗೆ ಆಸ್ತಿ ಇಲ್ಲ, ಒಂದು ಮನೆ ಇಲ್ಲ, ನನಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ನಾನು ನಮ್ಮ ಅಮ್ಮ ಹತ್ರನೇ ಒಂದು ಕಿತ ಹೇಳಿ ಲೈಕ್ ಫೀಲ್ ಆಗ್ತಾಯಿದ್ದೆ. ಆ ಟೈಮಲ್ಲೇ ನಮ್ಮ ಅಂದರೆ ಲವ್ ಆ್ಯಂಡ್ ಅರೇಂಜ್ ಮಾಡಿದ್ದು, ನಾವು ಮ್ಯಾರೇಜ್ ಮಾಡ್ಕೊಂಡಿದ್ದು. 4 years love ನಮ್ಮದು. ರೀಸೆಂಟಾಗಿ 1 year ಆಯಿತು ಮದುವೆ ಆಗಿ. ಕಷ್ಟ ಇದ್ದಾಗೂ ಏನೇ ಇಲ್ದಿರೋವಾಗೂ ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾಗೂ ನನ್ನ ಹೆಂಡತಿ ಜೊತೇಲಿ ಇದ್ಲಕ್ಕ.
ಏನು ಗಾರೆ ಕೆಲ್ಸದ ಹುಡುಗನು ಲವ್ ಮಾಡ್ತಾ ಇದ್ರು ಹುಡುಗಿರ ಅಂತಂಗ ಆಯ್ತು.
ಹೌದು, ಆ ಥರ ಅವಾಗಿಂದನೂ ಅಷ್ಟೇ ತುಂಬ ಸಪೋರ್ಟ್, ಎಲ್ಲರೂ ಫ್ಯಾಮ್ಲಿ ಸಪೋರ್ಟ್ ಮಾಡಿದ್ರು.
ಅವ್ರ ಫ್ಯಾಮಿಲಿಲೂ ಎಲ್ಲ ಸಪೋರ್ಟ್ ಮಾಡಿದ್ರು. ಅವಾಗಿನ್ನೂ ನೀವು ಸೆಟ್ಲ್ ಆಗಿರ್ಲಿಲ್ಲ, ಏ ಹುಡುಗ ಏನು ಗಾರೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಿರುತ್ತೆ ಅಲ್ವಾ.
ಏನೂ ಇದ್ದಿಲ್ಲ, ಆ ಥರ ಏನೂ ಇದ್ದಿಲ್ಲ
ಪ್ರತಿಯೊಬ್ಬರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಹೆಂಗ್ ನೋಡ್ತಾರೆ ಸಮಾಜ ಅಂತ ಹೇಳಿದಾಗ, ಒಂದು ಮನೆ ಇಲ್ಲ, ಒಂದು ಗಾಡಿ ಇಲ್ಲ, ಏನೂ ಇಲ್ಲ, ಕರೆಕ್ಟಾಗಿ ಒಂದು ಸ್ಟೇಬಲ್ ಆಗಿ ಒಂದು ಕೆಲಸ ಇಲ್ಲ, ಇವಾಗ ದುಡಿಬೇಕು, ನಾಳೆ ತಿನ್ಬೇಕು, ಏನಾರು ಹುಷಾರಿ ಅಂತ ಮಲ್ಕೊಂಡ್ರೆ ಏನಿರಲ್ಲ.
ನೋಡಿ. ನನ್ನ
ನಿಮ್ಮ ಏಜೇ ಅಷ್ಟಾಗಿಲ್ಲ, 45 ವರ್ಷ, ಆದರೆ 45 ಲಕ್ಷದ ಕಾರ್ ತಗೊಂಡಿದ್ದೀರಾ ಅಂದರೆ ಪ್ರತಿಯೊಬ್ಬರು ಕನಸಾಗಿರುತ್ತೆ ಒಂದು ಒಳ್ಳೆ ಕಾರ್ ತಗೋಬೇಕಂತ.
ಹೌದು
ಅದರಲ್ಲೂ ಕೂಡ ಹುಡುಗ್ರಂತೂ ಬಿಗ್ಗೆಸ್ಟ್ ಡ್ರೀಮ್ ಮನೆ ಕಟ್ಟೋದು, ಕಾರ್ ತಗೊಳ್ಳೋದು. ನಿಮ್ಮ ಇದ್ರ ಸ್ಟ್ರಗಲ್ ಕತೆ ಹೇಳಬೇಕು, ಹೇಗೆ ಏನು?
ಅಕ್ಕ, ನಾನು ಇದು ತೊಗೊಳೋವಾಗೂ ಅಷ್ಟೇ ನನ್ನ ಹತ್ರ 1 ರೂಪಾಯಿ ಇದ್ದಿಲ್ಲ. ಅಂದರೆ ರೀಸೆಂಟಾಗೂ ಅಷ್ಟೇ ಕಷ್ಟದಲ್ಲೇ ಇದ್ದೆ. ಏನಕ್ಕಂದರೆ ಇನ್ನೊಂದು ಅಂಗಡಿಗೆ ಬಂಡವಾಳ ಹಾಕಿದ್ದೆ ನಾನು ಸಿಸ್ಟರ್ಸ್ ಝೋನ್ಗಂತ. ಅದಕ್ಕೇನಿಲ್ಲ ಅಂದ್ರೆ ತುಂಬ ಆಗಿತ್ತು. ಬಟ್ ನನ್ನ ಡ್ರೀಮ್ ಇತ್ತು, ತುಂಬ ಡ್ರೀಮ್ ಇತ್ತು. ಕಷ್ಟಪಟ್ಟೆ. ಅಂದರೆ ಮನೆಯಲ್ಲಿ ಒಂದೇ ಮಾತು ಕೇಳಿದ್ದಕ್ಕೆ ಒಂದು ಸ್ವಲ್ಪ ಗೋಲ್ಡ್ ಅಡ ಇಟ್ಬಿಟ್ಟು ಅವರು ನನಗೆ ತಕ್ಕೊಟ್ಟಿದ್ದು.
ಏ ಶೋಕಿ ಶೋಕಿ ಅಂತ ಹೇಳಿಲ್ವಾ? ಏ 45 ಲಕ್ಷದ ಕಾರ್ ಬೇಕಾ, ಚಿನ್ನ ಅಡ ಇಟ್ಟು ಅಂತ ಹೇಳು, ಯಾರು ಮಾತಾಡ್ನಿಲ್ವಾ?
ಇಲ್ಲಕ್ಕ, ನಮ್ಮ ಮನೇಲಿ ನೋಡಿ ನನ್ನ ಕಷ್ಟ ಅಂದವಾಗ ಯಾವತ್ತೂ ಅಷ್ಟೇ ಬ್ಯಾಕ್ ಸಪೋರ್ಟ್ ಇದ್ದೇ ಇದ್ದಾರೆ. ಏನಕ್ಕೆ ಅಂದರೆ ಹಾಲು ಮಾಡಲ್ಲ ಅಂತ ಅವ್ರಿಗೆ ಗೊತ್ತು. ಅದರೊಂದಿಂದ ಒಂದು ಆಸೆ, ನನಗೊಂದು ಆಸೆ. ಬಟ್ ನಾನು ಫೀಲ್ ಆಗ್ತಾಯಿದ್ದೆ ಈ ಥರ ಒಬ್ಬರು ಅಂದರು ಅಂತ ಅಂದವಾಗ ಆಯಿತು ತಗೋ ಅಂದ್ಬಿಟ್ಟು.
ಅಲ್ಲಿ ಇದು ತಗೊಂಡು ಹೋಗಾದ್ಮೇಲೆ ಅವ್ರು ನೋಡಿದ್ರ, ಮಾತಾಡ್ಸಿದ್ರ, ಅವರಿಗೆ ತಿರ್ಗೇಟ್ ಕೊಟ್ರ, ಒಂದ್ ರೌಂಡ್ ಹೋಗಿ ಬಂದ್ರ ಅವ್ರ ಜೊತೆ ಕೂರಿಸ್ಕೊಂಡು?
ಅಕ್ಕ ಇಲ್ಲ, ಬಟ್ ಹಿಂದೆ ಮಾತಾಡಿದ್ದಾರೆ, ಗೊತ್ತಾಗಿದೆ ಹೆಂಗೆ ಏನು ಅಂತ, ನನ್ನ ವ್ಯಾಲ್ಯೂ ಹೆಂಗೆ ಏನು ಅಂತ, ನಾನು ಹೆಂಗೆ ಏನು ಅಂತ ಗೊತ್ತಾಗಿದೆ.
ಅವ್ರಿಗೆ ಗೊತ್ತಾಗಿದೆ ನೀವು ತಗೊಂಡಿರೋದು. ಅದು ಗೊತ್ತು. ಅದು Bro Zone Rajesh bro ತಾಕತ್ತು.
ಬಟ್ ನಾನು ಯಾವತ್ತೂ ನಾನು ತೋರಿಸ್ಕೊಂಡಿಲ್ಲ ಎಲ್ಲೂ ಅಷ್ಟೇ. ನನ್ಗೆ ಇಷ್ಟೈತೆ ಇಷ್ಟಿದೆ ಅಂತ ನಾನು ತೋರ್ಸ್ಕೊಳಕ್ಕೆ ಹೋಗಿಲ್ಲ, ಅವರಾಗೆ ನೋಡಿದ್ದಾರೆ,
ಓಕೆ, ಇವಾಗ ನಿಮಗೆ ಗೊತ್ತಾಗಿದೆ ಅಲ್ವಾ, ಜನ ಬೆಳೆದ್ರು ಮಾತಾಡ್ತಾರೆ, ಕೆಳಗಡೆ ಬಿದ್ದಾಗ್ಲೂ ಮಾತಾಡ್ತಾರೆ, ಹೇಗಿದ್ರು ಮಾತಾಡ್ತಾರೆ ಅಂತ ಹೇಳಿ.
ಮಾತಾಡ್ತಾರೆ. ಖಂಡಿತ ಅದಂತೂ ನಿಜನೇ ಅಕ್ಕ.
<laughs>
ಎಲ್ಲಿ ಹೆಂಗೆ ಆದರೂ ಇದ್ಲಿ ಮಾತಾಡೇ ಮಾತಾಡ್ತಾರೆ, ನಾವೇನು ಮಾಡೋಕ್ಕಾಗಲ್ಲ.
ಓಕೆ.
ಒಬ್ಬರು ಮಾತಾಡ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಇದ್ದರೆ ನಾವು ಹಂಗೆ ಅಲ್ಲೇ ಇರ್ತೀರಿ.
ನಮ್ಮ ಕೆಲಸ ನಾವು ಮಾಡ್ಕೊಂಡೋದ್ರೆ 100% ನಾವು ಸಾಧಿಸ್ಬೋದು ಅಂತ ನಾನು.
ಏನು ನಿಮ್ಮ ವಯಸ್ಸು?
ಇವಾಗ 25 ಅಕ್ಕ.
25.
5 ಅಷ್ಟೇ, 2 ತಿಂಗಳು.
ಇದು ತಗೊಂಡಾಗ 2 ತಿಂಗಳು 25. 25ನೇ ವರ್ಷಕ್ಕೆ 45 ಲಕ್ಷದ ಗಾಡಿ ತಗೊಂಡಿದ್ದಾರೆ. ಅದು ಶ್ರಮಪಟ್ಟು ಕನಸಿನ ಗಾಡಿ ಇದು. ಇವರೇ ಮಾಡಿದ್ದಾರೆ, ನೀವ್ಯಾಕೆ ಮಾಡೋಕ್ಕಾಗಲ್ಲ?
ಛಲ ಇರಬೇಕು, ಕಷ್ಟ ಇರಬೇಕು, ಮತ್ತು 100% ನಾವು ಮಾಡಬೇಕು ಅಂತ ಕೂತ್ಕೊಂಡ್ರೆ ಏನಕ್ಕಾದರೂ ನಾವು ಸಾಧಿಸ್ಬೋದು.
ಓಕೆ, ಮನ್ಸು ಮಾಡಬೇಕು ಎಲ್ಲದಕ್ಕಿಂತ, ಯಾವುದು ಅಸಾಧ್ಯ ಆಗಲ್ಲ ಅಂತ.
ಅದಂತೂ ಮನ್ಸು ಮಾಡಬೇಕಷ್ಟೆ, ಕೆಲಸದಲ್ಲಿ ಮನ್ಸು ಮಾಡಬೇಕಷ್ಟೆ ಅಷ್ಟೆ.
ಅಂದರೆ ನೀನು ರಾತ್ರಿಯೆಲ್ಲ ಆರಾಮಾಗಿ ನಿದ್ದೆ ಮಾಡ್ತೀರಾ? ಏಕೆ ಇಷ್ಟೊಂದು ಟೆನ್ಷನ್ ಏನಾರ ಲೈಫ್ ಇದೆಯಾ?
ಮಾಡ್ತೀರಕ್ಕ? ಇದೆ ಇದೆ, ಪ್ರೆಸರ್ಸ್ ಇದೆ.
4 ಬ್ರಾಂಚ್ ಬೇರೆ.
ಪ್ರೆಸರ್ಸ್ ಇಲ್ದಿರ ಯಾವುದೂ ಇರಲ್ಲಕ್ಕ. ದಿನಕ್ಕೊಂದು ಪ್ರಾಬ್ಲಮ್ ಬಂದೇ ಬರುತ್ತೆ. ಎಲ್ಲ ಒಂದು ಕಡೆ ಒಂದು ಪ್ರಾಬ್ಲಮ್ ಅಂದರೆ ಇನ್ನೊಂದು ಕಡೆ ಇನ್ನೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ನೋಡಿ, ಇವತ್ತು ಅಷ್ಟೇ ಬೆಳಗ್ಗೆ ಲೈಕ್ ಟ್ರಾಫಿಕ್ದೇನೋ ಪ್ರಾಬ್ಲಮ್ ಆಗಿತ್ತು, ಬೆಳಗ್ಗೆ ಎದ್ದು ಸ್ಟೇಷನ್ಗೆ ಹೋಗಿದ್ರಿ, ಕಂಪ್ಲೇಂಟ್ ಆಗಿತ್ತು.
ಓಕೆ,
ಆ ಥರ ದಿನಕ್ಕೊಂದು ಆಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ ಅದು.
ಓಕೆ, ಮನೆ ನೋಡೋಣ.
ಹಾಂ
ಇಲ್ಲಿ ಕೆಳಗಡೆ ಎಲ್ಲ ಪಾರ್ಕಿಂಗಾ?
ಹಾಂ, ಪಾರ್ಕಿಂಗು ಗ್ರೌಂಡ್ ಫ್ಲೋರ್ ಒಂದಿದೆ. ಅವ್ರು ನಮ್ಮ ಸಿಸ್ಟರು, ನಮ್ಮ ಭಾವ ಇರ್ತಾರೆ.
ಓ, ಎಲ್ಲ ಒಟ್ಟಿಗೆನೇ ಇರೋದಾ?
ಹ್ಞೂ,
ಓಕೆ, ಇದ್ಯಾರ್ದು ಗಾಡಿ?
ಅದು ಫಾರ್ಮ್ಗೆ ಅಂತ ಇಸ್ಕೊಂಡಿದ್ದಕ್ಕ ಇದು.
ತೋಟಕ್ಕೆ ಅಂತಲ್ಲ, ಜೀಪು.
ಹಾಂ, ತೋಟಕ್ಕೆ ಅಂತಲೇ.
ವಾ, ನೀವು ಕ್ರೇಜಿ ಬ್ರೋ, ಕ್ರೇಜಿಯಾಗಿದ್ದೀರಲ್ಲ ನೀವು. ಕ್ರೇಜಿಯಾಗಿ ಇದ್ಕೊಂಡು ನಿಮ್ಮ ಕೂಲಾಗಿರೋದು ಹೇಗೆ ಅಂತ ನನಗೆ ಹೇಳ್ಕೊಡ್ಬೇಕು.
ಇಲ್ಲ, ನಂದು ಅಂದರೆ ಊರಲ್ಲಿ ನಮ್ಮ ವೈಫ್ ಅವ್ರದ್ದು ಜಮೀನಲ್ಲಿ ರೀಸೆಂಟಾಗಿ ಒಂದು 2 ಎಕರೆ ಕೊಟ್ಟಿದ್ದರು, 2-3 ಎಕರೆ ಅವರು ನಮ್ಮ ಅತ್ತೆ ಮನೆ.
ಅವರು ನಿಮ್ಮ ಅತ್ತೆ ಮನೇಲಿ ಅಳಿಯನ್ಗೆ, ಮುದ್ದಿನ ಅಳಿಯನ್ಗೆ ಕೊಟ್ಟಿದ್ದು
ಹಾಂ, ಏನಕ್ಕೆ ಅಂದರೆ ಆ ಹುಡುಗಿಗೆ ಗೋಲ್ಡು ಅದು ಇದು ಹಾಕ್ಬಿಟ್ಟು ಅಂತ ಸೇಲ್ ಮಾಡಬೇಕು ಅಂತ ಇದ್ದರು. ಆ ಟೈಮಲ್ಲಿ ನಾನೇನು ಆ ಜಾಗನ ಸೇಲ್ ಮಾಡಿ ನನಗೆ ಕೊಡಬೇಕು ಅಂದ್ಕೊಂಡಿದ್ರು.
ಅಂದರೆ ಅರ್ಥ ಆಗ್ಲಿಲ್ಲ.
ನಾನೇನು ಮಾಡಿದೆ,
ಹಂಗೆ ಹೇಳ್ಬೇಕು ನೀವು. ಸೇಲ್ ಮಾಡಂಗಿದ್ರೆ ಹುಡುಗಿನೇ ಸೇಲ್ ಮಾಡೋಕ್ಕೆ ಅಪ್ಪ ಯಾರಪ್ಪ ಗೋಲ್ಡೆಲ್ಲ ಹಾಕಿ ಸೇಲ್ ಮಾಡ್ತಾರೆ ಅಂತ.
<laughs> ಇಲ್ಲ, ನಾನು ಒಂದೇ ಮಾತಂದೆ, ಅವೆಲ್ಲ ಏನೂ ಬೇಡ, ನನಗೆ ಹಂಗೆ ಕೊಡಿ ಅಂತ. ನಾನು ಅಲ್ಲೊಂದು ಚಿಕ್ಕದಾಗಿ ಫಾರ್ಮ್ ಮಾಡಿದ್ದೀನಿ. ಒಂದು 20 ಹಸು, 100 ಕುರಿ, ಆ ಥರ ಒಂದು ಚಿಕ್ಕದಾಗಿ ಕೋಳಿಗಳು ಒಂದು 1000 ಕೋಳಿ ಅಂತ ಮಾಡಿದ್ದೀನಿ.
ಬ್ರೋ, ನೀವು ನೆಕ್ಸ್ಟ್ ಲೆವೆಲ್ ಬ್ರೋ, ನಿಜವಾಗ್ಲೂ.
ಇಲ್ಲ, ನನಗೆ ಒಂದು ಆಸೆ ಅಕ್ಕ, ಚಿಕ್ಕ ಅಂದರೆ ನನಗೇನಾದರೂ ಒಂದು ಫೀಲ್ ಇದ್ದಾಗ ಅಲ್ಲಿಗೋಗಿ ಇರ್ತೀನಿ.
ಎಷ್ಟು ದಿನ ಆಯಿತು ಅದನ್ನು ಮಾಡಿ?
ಅದು ಆಯಿತು, 1 ಇಯರ್ ಆಯ್ತಕ್ಕ.
ಯಾವ ಏರಿಯಾ?
ಕೋಲಾರ ಹತ್ರ ಶ್ರೀನಿವಾಸ್ಪುರ ರೋಡ್.
ನಿಮ್ಮ ವೈಫನ್ನು ಅದೇ ಊರೇ?
ಹಾಂ, ಕೋಲಾರ ಹತ್ರ ಶ್ರೀನಿವಾಸ್ಪುರ ರೋಡು, ಅಲ್ಲೇ ಶಾಗತ್ತೂರ್ ಅಂತ ಒಂದು ಊರಲ್ಲಿ ಮಾಡಿರೋದು
ಓಕೆ. ಹಂಗಾರೆ ಈ ತೋಟಕ್ಕೆ ಇದ್ರಲ್ಲಿ ಹೋಗ್ತಾ ಇರ್ತೀರ ಅವಾಗ ಅವಾಗ ಫ್ಯಾಮಿಲಿ?
ತೋಟಕ್ಕೆ ಅಂತ. ಹ್ಞೂ,
ನಾವು ಹೆಂಗೆ ಸಿನಿಮಾದಲ್ಲಿ ನೋಡ್ತೀವಿ, ಮಲೆನಾಡು ಭಾಗದಲ್ಲಿ ಹಂಗೆ ಜೀಪಲ್ಲಿ ಕುತ್ಕೊಂಡು ಓಪನ್ ಜೀಪಲ್ಲಿ ಹೋಗ್ತೀವಿ.
ಹೌದು.
ಹಾಗಾಗಿ ಓ ನೈಸ್ ಅಲ್ಲ, ಫುಲ್ಲು ಏನೇನೋ ಹಿಂದೆ ಎಲ್ಲ ಏನೇನೋ ಇಟ್ಕೊಂಡಿದ್ದೀರಾ.
ಇಲ್ಲ, ಪಾಟ್ ಎಲ್ಲ ಇಟ್ಬಿಟ್ಟಿದ್ದಾರೆ.
ಓಕೆ, ಇವಾಗ ಎಲ್ಲ ಅಲ್ಲೂ ಕೆಲಸ ಮಾಡ್ತಾರೆ ಅಂದರೆ ಫಾರ್ಮ್ ಅಂತ ಹೇಳಿದರೆ ನೀವು ಕೋಳಿ ಫಾರ್ಮ್.
ಹಾಂ, ಕುರಿಗಳು ಆ ಕಡೆಯಿಂದ ನನಗೆ ಇನ್ಕಮ್ ಬರ್ತಾಯಿದೆ ಅಕ್ಕ.
ಹ್ಞೂ ಹ್ಞೂ ಹ್ಞೂ
ಕೋಳಿಗಳಿಂದ ಮೊಟ್ಟೆ ಬರುತ್ತೆ, ದಿನಕ್ಕೊಂದು 800 ಮೊಟ್ಟೆ ಬರ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮೊಟ್ಟೆ ಒಂದು 11 ರೂಪಾಯಿ, 8800 ರೂಪಾಯಿ ಪರ್ ಡೇಗೆ ಬರುತ್ತೆ ನನಗೆ.
ಏನಿಲ್ಲ ಅಂದ್ರೆ ಅದು ಕಾಮನ್ ಆಗಿ ರೆಗ್ಯುಲರ್ ಆಗಿ ಬಂದೇ ಬರುತ್ತೆ.
ರೆಗ್ಯುಲರಾಗಿ ಬರ್ತಾ ಇರುತ್ತೆ. ಮತ್ತು ಹಸುಗಳಿಂದ ಹಾಲು ಹಾಕ್ತಾಯಿದ್ದೀನಿ, ಒಂದು 150 ಲೀಟ್ರ್ ಹಾಕ್ತಾಯಿದ್ದೀನಿ ದಿನಕ್ಕೆ. ಕುರಿಗಳು ಸೇಲ್ ಆಗ್ತಾ ಇರುತ್ತೆ, ಮರಿಗಳು ಹಾಕಿ ಸೇಲ್ ಆಗ್ತಾನೆ ಇರುತ್ತೆ.
ಓಕೆ, ಹೇಗೆಲ್ಲ ಮ್ಯಾನೇಜ್ ಮಾಡ್ತಾರೆ? ನಮಗೂ ಸ್ವಲ್ಪ ಟ್ರಿಕ್ಸು ಟಿಪ್ಸ್ ಹೇಳ್ಕೊಡಿ ನಮ್ಮ ವೀಕ್ಷಕರಿಗೆ.
ಅಂದರೆ ನನಗೆ ಆ ಫಾರ್ಮಿಂಗ್ ಅಂದರೆ ತುಂಬ ಇಷ್ಟ ಅಕ್ಕ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಒಂದು ಹಸು ಒಂದು ಕುರಿ ಇದನ್ನು ಸಾಕಬೇಕು ಅಂತ ತುಂಬ ಆಸೆ ಇತ್ತು. ಅದನ್ನು ಆ ಥರ ಆಯಿತು. ಅಂದರೆ ಒಂದು ಕಾಲದಲ್ಲಿ ನನಗೆ ಇರೋಕ್ಕೂ ಮನೆ ಇದ್ದಿಲ್ಲ. ಬಟ್ ಇವಾಗ ತಿರುಗಿ ನೋಡಿದ್ರೆ ಒಂದು ಜಮೀನು ಮನೆ.
ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಮಾಡಿದ್ರಲ್ಲ, ಇದು ನಿಜವಾಗ್ಲೂ ಸಕ್ಸಸ್.
ಅಕ್ಕ ಕಷ್ಟ, ನಾವು ಕಷ್ಟ ಎಷ್ಟು ಪಟ್ಟರೆ ಅಷ್ಟು ದೇವರು ನಂಬಬೇಕಷ್ಟೇ. ಕಷ್ಟ ಎಷ್ಟು ನಾವು ಪಟ್ಟರೆ ನಾವು ಅಷ್ಟು ಉಳಿತಾಯ 100% ಆಗೇ ಆಗುತ್ತೆ.
ಅಲ್ಲೆಷ್ಟು ಜನ ಕೆಲಸ ಮಾಡ್ತಾರೆ ಫಾರ್ಮಲ್ಲಿ
ಅಲ್ಲಿ ಟೋಟಲ್ ಒಂದು 6 ಮೆಂಬರ್ಸ್ ಇದ್ದಾರೆ. ಅಂದರೆ ಅದರಲ್ಲಿ 4 ಮೆಂಬರ್ಸು ಕೆಲಸದವ್ರು ಇದ್ದಾರೆ.
ರೆಗ್ಯುಲರ್ ಆಗಿ?
ನಮ್ಮ ಅತ್ತೆ ನಮ್ಮ ಮಾವ ಅಲ್ಲೇ ಇದ್ದಾರೆ.
ಓ, ಅದು ನಿಮಗೆ ಬ್ಯಾಕ್ ಸಪೋರ್ಟ್.
ಅವರೇ ಬ್ಯಾಕ್ ಸಪೋರ್ಟು.
ಓ, ಇಲ್ಲಾಂದ್ರೆ ಆಗ್ತಾ ಇರಲಿಲ್ಲ.
ಏನು ನಮ್ಮವ್ರು ಅನ್ನೋದು ಇರಲೇಬೇಕು, ಅವರಿದ್ರೇ ನಾವು ಮಾಡೋಕ್ಕಾಗೋದು.
ಇಲ್ಲ ಯಾರ್ದೋ ಕೆಲಸದವ್ರು ನಂಬಿ ಬಿಟ್ಟೋದ್ರೆ ಆಗಲ್ಲ.
ಮಾಡೋಕ್ಕಾಗ 100%.
ಇದೇನು ಜೀಪೆಲ್ಲ ಮಾಡಿಫೈ ಮಾಡಿಸಿದ್ದ ನೀವು ಇದೆಲ್ಲ?
ಇದು ಅಂದರೆ ಇಲ್ಲ ಅಕ್ಕ, ಡೈರೆಕ್ಟ್ ಮಾಡಿಫೈ ಆಗಿರೋದೇ ನಾನು ತೊಗೊಬಂದು ಮಾಡಿಫೈ ಆಗುತ್ತೆ.
ಮಾಡಿಫೈ.
1999ದು 99ದು ಇದು ಗಾಡಿ.
ಓಕೆ,
ಆ ಗಾಡಿನ ಆಲ್ಟ್ರೇಷನ್ ಮಾಡಿ ಅವ್ರು ಹಂಗೆ ರೆಡಿ ಮಾಡಿಕ್ಕಿದ್ರು, ನಾನು ತೊಗೊಬಂದಿದ್ದು ಮೈಸೂರಿಂದ ತೊಗೊಬಂದಿದ್ದು.
ಮೈಸೂರು ಎಷ್ಟಾಯಿತು?
ಇದು 3,70,000 ಏನೋ.
3 ಲ್ಯಾಕ್. ಓಕೆ, ಈ ಗಾಡಿ ಇದು ನಿಮ್ಮದೇನಾ?
ಇದು ಟೆನೆಂಟ್ದು.
ಓ, ಬಾಡಿಗೆ ಬೇರೆ ಕೊಟ್ಟಿದ್ದೀರಾ?
ಹಾಂ, ಬಾಡಿಗೆ ಇದೆ.
ಎಷ್ಟು ಫ್ಲೋರ್ ಮನೆ ಇದು?
ಟೋಟಲ್ 4 ಫ್ಲೋರ್ ಮನೆ ಇದೆ. 4 ಫ್ಲೋರ್ ಮನೆ ಇದೆ ಅದು.
ಓಕೆ, ನೀವೆಲ್ಲಿರೋದು?
ನಾವು ಫಸ್ಟ್ ಫ್ಲೋರಲ್ಲಿ.
ಫಸ್ಟ್ ಫ್ಲೋರ್. ಇನ್ನು ಉಳಿದವರೆಲ್ಲ ಮೇಲೆ ಬಾಡಿಗೆ.
ಆಮೇಲೆ ಮತ್ತು ಅದ್ರ ಮೇಲೆ ಫುಲ್ ಟಾಪಲ್ಲಿ ಹುಡುಗರು ಇರ್ತಾರಕ್ಕ. ಹುಡುಗರಿಗೆ ಅಂತಲೇ ಇಲ್ಲೇ ಮಾಡಿದ್ದೀರಿ. ಪರ್ ಡೇ ದಿನಕ್ಕೆ ಎಲ್ಲ ನಮ್ಮಮ್ಮನೇ ನೈಟ್ ಊಟ ಮಾಡೋದು ಎಲ್ಲರಿಗೂ ನೈಟ್
ಓಕೆ, ನಿಮ್ಮ ಹುಡುಗರು ಇಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವ್ರಿಗೆ ವಿತ್ ರೂಮು ಫುಡ್ಡು ಎಲ್ಲ ನೀವೇ ಕೊಟ್ಟಿದ್ದೀರಾ, ಅಕಾಮಿಡೇಷನ್.
ಅವ್ರಿಗೆಲ್ಲ ಊಟನ. ಹೌದು, ಎಲ್ಲರಿಗೂ.
ನೋಡಿ ನೋಡಿ, ಯಾರೆಲ್ಲ ಕೆಲಸ ಖಾಲಿ ಇದೆ ಅಂತ ಹೇಳ್ತೀರಾ, Bro Zone Mens Wear ಗೆ ಬಂದ್ಬಿಡಿ. ಊಟ ತಿಂಡಿ ಮಲಗೋದಕ್ಕೆ ಎಲ್ಲ ಕೊಟ್ಟು ಕೈ ತುಂಬ ಕೆಲಸನೂ ಮಾಡೋ ಕೊಡ್ತಾರೆ, ಹೊಟ್ಟೆ ತುಂಬ ಊಟನೂ ಹಾಕ್ತಾರೆ ಅಲ್ವಾ ಬ್ರೋ?
ಹೌದು, ಇವನು ನನ್ನ ಮಚ್ಚ ಏನು.
ಮಚ್ಚ, ಹಾಯ್ ಮಚ್ಚ, ಬ್ರೋ ಕರ್ಕೊಂಡ್ ಬಂದಿದ್ದೀನಿ ಮಚ್ಚ. ಯಾಕೆ ರನ್ನಿಂಗ್ ಮಚ್ಚ?
ನಿನ್ ವಾಯ್ಸ್ ಕೇಳಿನೇ ಓಡಲ್ಲ ಅವನು.
ಹಾಯ್ ಮಚ್ಚ.